So good evening friends, ಸಾಯಂಕಾಲ ಟೈಮ್ ಐತೆ. ಸದ್ಯಕ್ಕೆ ನೋಡ್ರಿ, ನನ್ನ ಮೇಲೆ ಸಾಕಷ್ಟು ಕೆಲಸ ಇದ್ದಾವೆ, ಯಾವುದೂ ಕೆಲಸ ಆಗ್ತಾಯಿಲ್ಲ. ಆದರೂ ನಿಧಾನಾಗಿ ಮಾಡ್ತಾಯಿದ್ದೀನಿ ಒಂದೊಂದೇ. ಸೊ ಸದ್ಯಕ್ಕೆ ಇಲ್ಲಿ ಏನು ಕೆಲಸಪ್ಪ ಅಂದರೆ, ಮತ್ತು ನಾನು ಹಾರ್ವೆಸ್ಟ್ ಮಾಡ್ತೀನಿ. ನಂಗೆ ಈಗ ಇಲ್ಲಿ ನೋಡಿದೆ ಇವಾಗ ಜಸ್ಟ್, ಇಲ್ಲಿ ನೋಡ್ರಿ, ಇದರಲ್ಲಿ ತಿರ್ಗಾ ಮೊಗ್ಗು ಬಂದಿದೆ, ತಿರ್ಗಾ ಮೊಗ್ಗು ಬಂದದ. ಮತ್ತು ನಾನು ಇವತ್ತು ಬೆಳಗ್ಗೆಯಿಂದ ಎಷ್ಟೆಲ್ಲ ಕೆಲಸ ಮಾಡೀನಿ ಬರೀ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಇವನ್ನೆಲ್ಲ ಹಾರ್ವೆಸ್ಟು ಮಾಡ್ಕೊಳ್ಳೋದು ಇವಾಗ ಒಂದೊಂದು. ಎಷ್ಟಾಗಿದಾವೆ ನೋಡಿ ತೆಗಿತೀನಿ. ಈ ಕಡೆ ನೋಡ್ಬೋದು ನೀವು, ಇಲ್ಲೆಲ್ಲ ಖಾಲಿ ಮಾಡಿ ನಾನು. ಸೊ ನೋಡಿರಿ, ಈ ಕಡೆ ಇರೋದೆಲ್ಲ ತೆಗೆದಾಕಿ ನಾನೆಲ್ಲ ಬಳ್ಳಿ ತೆಗೆದಾಕಿನಿ, ಯಾಕಂದರೆ ಇಷ್ಟೆಲ್ಲ ರೋಗ ಬಂದಿತ್ತು ನೋಡ್ರಿ. ಸೊ ಎಲ್ಲ ಹುಳ ಆಗ್ಬಿಟ್ಟಿದ್ವು, ಅದು ಸ್ಪ್ರೇ ಮಾಡಿದ್ರು ಆಗ್ತಾಯಿರಲಿಲ್ಲ. ಹಾಗಾಗಿ ನಾನೆಲ್ಲ ತೆಗೆದಾಕಿನಿ ಈ ಬಳ್ಳಿ ಪೂರ್ತಿ ಇಲ್ಲಿ. ಆಮೇಲೆ ನಿನ್ನೆ ಸ್ವಲ್ಪ ಮಳೆ ಬಂತು. ಮಳೆ ಬಂದಾಗೆಲ್ಲ ಈ ಥರ ಹೂವುಗಳು ನಾಲ್ಕು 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 ಬಿಡ್ತಾನೆ ಇರ್ತಾವೆ. ಸೊ ನೋಡ್ರಿ, ಎಷ್ಟೊಂದು ಆಲ್ರೆಡಿ ಹಿಂಗೆ ಬಿಟ್ಟು ಇಲ್ಲೇ ಹಣ್ಣಾಗಿ ಸೀಡ್ಸ್ ಇವೆಲ್ಲ ಆಗಿ ಓಪನ್ ಆಗಿ ನಿಂತಿರ್ತದೆ ನೋಡ್ರಿ, ಎಷ್ಟೊಂದಿದಾವೆ ಸೀಡ್ಸ್ ಆಗ್ಬಿಟ್ಟವು ಫುಲ್ಲು. ಮೇನ್ ಇದ್ರಲ್ಲಂದ್ರೆ ನಾನು ಈ ಕಡೆ ಬಂದಿರೋದು ಬೆಳ್ಳಿ ಎಲ್ಲ ತೆಗಿಬೇಕಂತ ಮಾಡೀನಿ. ತೆಗಿಬೇಕು ತೆಗಿಬೇಕು ಅನ್ಕೊಂಡು ಒಂದು ತಿಂಗಳಾಗೋಯ್ತು, ತೆಗಿಯೋದಂತೂ ಮಾಡಿಲ್ಲ, ಬಟ್ ತೆಗಿತೀನಿ. ಇವೆಲ್ಲ ತುಂಬ ಇವತ್ತು ಫ್ರೈ ಮಾಡ್ತೀನಿ. ನೋಡೋಣ ನಿಂಗೆ ಎಲ್ಲಾರು ಕಾಣಿಸ್ತವೇನಪ್ಪ. ಹಾಗೆ ತೊಂಡೆಕಾಯಿನೂ ಇದಾವ, ಸೊ ತೊಂಡೆಕಾಯಿನೂ ತೆಗಿತೀನಿ ನೋಡ್ರಿ. ಈ ಕಡೆ ಇದೆ ನೋಡ್ರಿ, ಎಲ್ಲ ಸಣ್ಣ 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 ಹಿಂಗೆ ಹಣ್ಣಾಗಿರ್ತಾವ. ಈ ಕಡೆನೂ ಈ ಥರ ಹುಳಗಳು ಒಂದೊಂದೇ ಒಂದೊಂದೇ ಬರ್ಲಿಕ್ಕೆ ತೆಗಿಬೇಕು. ಆ್ಯಕ್ಚುಲಿ ಹಾಗಲಕಾಯಿ ಇರೋದಲ್ಲ, ಇದು ಸೀಸನ್ ಅಲ್ಲ, ಹಾಗಾಗಿ ಈಗ ಹುಳ ಬರೋದು ಕಾಮನ್ನು. ಇಲ್ಲಿ ನೋಡ್ರಿ, ಇವೆಲ್ಲ ಹಣ್ಣಾಗಿ ಸೀಡ್ಸ್ ರೆಡಿ ಆಗಿ ನೋಡ್ರಿ, ಎಷ್ಟು ಚಂದ ಒಂಚೂರು ಒಂಚೂರು ಜೋತ್ ಬಿದ್ದಾವೆ, ಎಷ್ಟು ಜೋತ್. ಆಮೇಲೆ ಅಲ್ಲೆಲ್ಲ ಇದ್ರ ಮೇಲೆ ತೆಗಿತೀನಿ. ಇಲ್ಲ, ಒಳಗಡೆ ಎಲ್ಲ ಹಿಂಗೆ ತೊಂಡೆಕಾಯಿಗಳು.
ಸೊ ಟೋಟಲಿ ನೋಡ್ರಿ, ಒಂದು ಬದನೆಕಾಯಿ ಇದೆ, ಸಾಂಬಾರ್ನಾಗ ಹಾಕ್ಬೋದು. ಇದ್ರಾಗ ಸಣ್ಣ ಸಣ್ಣ ಆಗಿದೆ, ಅವಾಗ ಕಳ್ಕೊಂಡು ಹೋಗಿದೆ. ಇದು ನೋಡೇ ಇರಲಿಲ್ಲ ನಾನು. ಲಾಸ್ಟ್ ಟೈಮ್ ಇದ್ರಾಗ ತೋರಿಸಿದ್ದೆ ನಾನು ನಿಮಗೆ. ಸೊ ಇದು ಇಲ್ಲೇ ಉಳ್ಕೊಂಡದ, ಹಾಗಾಗಿ ಇದು ಒಂದು ತೆಗಿತೀನಿ. ಇದ್ರ ಜೊತೆ ಇನ್ನೊಂದಿದೆ. ನೋಡಲ್ಲ ಹೆಂಗೆ ಮತ್ತೆ ಕಾಣ್ತದಂತ. ಬೆಳಗ್ಗೆ ಎಲ್ಲ ನಾನು ಎಷ್ಟು ಕೆಲಸ ಮಾಡೀನಿ ಇಲ್ಲಿ ನೋಡ್ರಿ. ಈಗ ಇದೊಂದು ಬದನೆಕಾಯಿ ತೆಗ್ದೀನಿ. ಆಮೇಲೆ ಇಲ್ಲಿ ನೋಡಿ ಕೆಳಗೆ ಬೆಳಗ್ಗೆ ಎಲ್ಲ ನಾನೆಲ್ಲ ಎಷ್ಟೊಂದು ಕ್ಲೀನ್ ಮಾಡಿ ಮಾಡಿ ಹೋಗೀನಿ ಇಲ್ಲೆಲ್ಲ. ಸೊ ಈ ಉಳ್ಳಾಗಡ್ಡಿ ತಪ್ಪಲನ್ನು ತೊಗೋಬೇಕು. ಇದು ಇವಾಗ ಬೇಡ, ಇನ್ನೊಂದೆರಡು ದಿನ ಬಿಟ್ಟು ತಗೊಂಡು ಹೋಗೋಣ ನಾನು. ಸೊ ಇಲ್ಲೊಂದಿಷ್ಟು ಬರ್ತದೆ, ಇಲ್ಲೊಂದಿಷ್ಟದೆ, ಇಲ್ಲೊಂದಿಷ್ಟದೆ. ಸೊ ಇದೆಲ್ಲ ಆಮೇಲೆ ತಗೊತೀನಿ. ಆಮೇಲೆ ಇನ್ನೊಂದೇನೆಂದರೆ, ಇದು ಬದನೆಕಾಯಿ ಸೀಡ್ಸ್ ಇದೇನು ಬಿಟ್ಟಿದ್ನಲ್ಲ, ಇಲ್ಲಿ ನೋಡ್ರಿ, ಸೀಡ್ಸ್ ಎಲ್ಲ ಆಗಿದ್ದಾವೆ. ಬಟ್ ಏನಾಗಿದೆ ಇದಾಗ ಅಂತಂದರೆ, ಸೀಡ್ಸ್ ಆಗಿ ಒಣಗಬೇಕಾದ್ರೆ ಅದು ಮಳೆ ಮತ್ತು ಚಳಿಗೆ. ಇಲ್ಲಿ ನೋಡ್ರಿ, ಸೀಡ್ಸ್ ಇದ್ದಾವೆ ಒಳಗಡೆ. ಅಯ್ಯೋ, ಸೀಡ್ಸೇ ಇಲ್ಲ, ಒಂದು ನಾಲ್ಕು ಇದಾವೆ. ಇಲ್ಲಿದಾವೆ ನೋಡ್ರಿ ನಾಲ್ಕು. ಇದು ನೀರಲ್ಲಿ ಹಾಕ್ತೀನಿ. ನೀರಲ್ಲಿ ಹಾಕಿ ಇವು ಸೀಡ್ ಇವು ಆರಾಮಾಗಿ ಬೆಳಿತಾವೆ. ಇವು ಬೀಜ ಈ ಗಿಡಗಳನ್ನು ಮಾಡ್ಕೊತೀನಿ. ಈ ಮೊನ್ನೆ ಮಳೆ ಬಂತಲ್ಲ, ಮಳೆ ಬಂದಾಗ ಒಂದೆರಡು ದಿನ ಸ್ವಲ್ಪ ತಣ್ಣಗೆ ಜಾಸ್ತಿ ಇತ್ತು. ಹಾಗಾಗಿ ಇದು ನಾನು ಅವಾಗೆ ಕಟ್ ಮಾಡಿ ತೆಗೆದು ಒಣಗಿಸಿದ್ರೆ ಚೆನ್ನಾಗಿ ಬರ್ತಿದ್ವು ಇವು ಸೀಡ್ಸು. ಸೊ ಇಲ್ಲೇ ಇದ್ರೊಳಗೆ ಹುಳ ಬಂದವು. ಸೊ ಇಷ್ಟು ಸೀಡ್ಸ್ ಅಂತೂ ಇದಾವೆ ನನಗೆ. ಸೊ ಅಷ್ಟು ಸೀಡ್ಸು ನಾನು ನೀರೊಳಗೆ ಹಾಕಿ ಇದನ್ನೆಲ್ಲ ತೊಳೆದಿಟ್ಕೊಂಡ್ರೆ, ಸೊ ಮ್ಯಾಲೆ ವೇಸ್ಟ್ ಎಲ್ಲ ಬಂದು ಕೆಳಗೆ ಬೀಜ ಕೊಡ್ತಾವಲ್ಲ, ಸೊ ಈ ಗ್ಯಾರಂಟಿ ಗಿಡ ಬಂದೇ ಬರ್ತವೆ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ನೀರೊಳಗೆಲ್ಲ ಹಾಕಿದ್ಮೇಲೆ ಸೊ ಕೆಳಗಡೆ ಇಲ್ಲಿಷ್ಟು ಇವು ಬೀಜಗಳು ತೆಲಿದಾವೆ ನೋಡ್ರಿ. ಸೊ ಇಷ್ಟು ಬೀಜಗಳು, ಸೊ ಇವು ನಾಟಿ ಬರ್ತವೆ. ಆಮೇಲೆ ಇಷ್ಟು ನಂದು ಹಾರ್ವೆಸ್ಟ್ ಆಯಿತು. ಇನ್ನು ಉಳ್ದಿರೋದಂದ್ರೆ ಈಗ ಎಲ್ಲ ಗಿಡಗಳನ್ನು ತೆಗೆಯೋಣಂತ ಫಾಸ್ಟಾಗಿ. ಸೊ ಸ್ವಲ್ಪ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಫ್ರೆಂಡ್ಸ್, ಇವು ಕಾಯಿ ಏನಿದಾವಲ್ಲ ನೋಡ್ರಿ, ಇದು ಇನ್ನೇನು ಹಣ್ಣಾಗುತ್ತೆ 2 ದಿವಸದಲ್ಲಿ. ಸೊ ಇಲ್ಲೊಂದು ಹಣ್ಣಾಗಿದೆ. ಸೈಜು ಸಡನ್ನಾಗಿ ದಪ್ಪ ಆಗ್ಬಿಟ್ಟು ಹಿಂಗೆ ಹಣ್ಣಾಗ್ತವೆ. ಹಣ್ಣಾದ ತಕ್ಷಣವೇ ಇದಕ್ಕೆ ಇರುವೆಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಅಂದರೆ ಅಷ್ಟು ಸ್ವೀಟ್ ಇದೆ ಇದು, ಹಾಗಾಗಿ ಅಷ್ಟು ಇರುವೆ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಸೊ ಇದು ಅಷ್ಟೇ, ನೆಕ್ಸ್ಟ್ ಇದಾಗುತ್ತೆ ನೋಡ್ರಿ, ಇನ್ನು 2 ದಿವಸಲ್ಲಿ ಆಗುತ್ತೆ. ಆಮ್ಯಾಗೆ ಒನ್ ಬೈ ಒನ್ ಹಿಂಗೆ ಕಂಟಿನ್ಯೂ ಆಗ್ಲಿಕ್ಕೆ ಮತ್ತು ಹೊಸ ಚಿಗುರು ನೋಡ್ಬೋದು ನೀವು. ಸ್ವಲ್ಪ ಕಾಯಿದ್ದು ಅಂತ ಹೇಳಿ ಚಿಗುರು ಆಗ್ತಾ ಇರಲಿಲ್ಲ, ಬಟ್ ಇವಾಗ ಮತ್ತೆ ಹೊಸ ಚಿಗುರು ಬರ್ಲಿಕ್ಕತ್ತವ ನೋಡಿ. ಸೊ ಇವೆಲ್ಲ ಹಳೆಯ ಎಲೆಗಳು ತೆಗಿತೀನಿ. ಹೊಸ ಚಿಗುರು ಬಂದರೆ ಗಿಡ ಚೆನ್ನಾಗಿ ಕಾಣಿಸುತ್ತದು.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಫ್ಲವರ್ಸ್ ನೋಡ್ರಿ. ಡೈಲಿ ತೆಗೆದಿರ್ತೀನಿ ಹೂಗಳು. ಡೈಲಿ ಇವಾಗ ಸೀಸನ್ ಇರೋದ್ರಿಂದ ಡೈಲಿ ಹೂಗಳು ಕಂಟಿನ್ಯೂಯಸ್ ಆಗಿ ಇಲ್ಲಿ ಬರ್ಲಿಕತ್ತಾವ. ಸೊ ಇದು ಹೂಗಳೊಂದಿಷ್ಟು ಕಡ್ಕೊತೀನಿ. ಆಮೇಲೆ ಇವಾಗ ನಾನು ಮೊನ್ನೆ ತೆಗೆದ್ನಲ್ಲ, 2 ದಿವಸ ಸಾಯಂಕಾಲ ತೆಗೆದ್ನಲ್ಲ, ನಿನ್ನೆ ಸಾಯಂಕಾಲ ಮತ್ತು ಮೊನ್ನೆ ಒಂದಿಷ್ಟು. ಸೊ ಇವಾಗ ಏನಿಲ್ಲ, ಇಲ್ಲಿ ಒಣಗಿರೋದೆಲ್ಲ ಗಿಡಗಳನ್ನು ತೆಗೆದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿನಿ ನೋಡ್ರಿ ಎಲ್ಲ. ಸೊ ಎಲ್ಲ ಅಗದು ಕ್ಲೀನ್ ಮಾಡ್ಕೊಂಡಿನಿ. ಅಗದ ಮೇಲೆ ನಂಗೆ ಇದ್ರಲ್ಲಿ ಎಷ್ಟೊಂದು ಎರೆಹುಳಗಳೆಲ್ಲ ಸಿಕ್ಕುವು, ಚೆಂದಾಗಿ ಅಗದ್ಕೊಂಡಿನಿ. ಕಿಚನ್ ವೇಸ್ಟ್ ಎಲ್ಲ ತಂದು ಹಾಕಿರೋದ್ರಿಂದ ಇದು ಕಿಚನ್ ವೇಸ್ಟು. ಆಮೇಲೆ ನಾನು ಇದ್ರಾಗ ಎಲೆ ಎಲ್ಲ ಜಾಸ್ತಿ ಹಾಕಿದ್ನಲ್ಲ, ಸೊ ನೋಡ್ರಿ ಮೊನ್ನೆ ಎಷ್ಟು ಚಂದ ಆಗಿದೆ ಇವಾಗ ಅದು ಗೊಬ್ಬರ ಎಲ್ಲ ಸೇರಿಕೊಂಡು. ಇವಾಗ ನಾನು ಆ ಗಿಡನ ಕಟ್ ಮಾಡ್ತೀನಿ. ಎಷ್ಟು ಶಬ್ದ ಬರ್ತದೆ ಫ್ರೆಂಡ್ಸ್ ಇಲ್ಲಿಂದ ಗಾಡಿಗಳದ್ದು. ಮನೇಲಿ ಕುಂತು ವಾಯ್ಸ್ ಓವರ್ ಕೊಟ್ರು ಅಷ್ಟು ಶಬ್ದ ಬರ್ತದೆ ಇಲ್ಲಿ ಗಾಡಿಗಳದ್ದು. ಒಂದು ಮೈಕ್ ಇಟ್ಕೊಂಡು ಮಾಡಿದ್ರಷ್ಟೇ ಅದಾಗುತ್ತಾ. ಸೊ ಅವನಿಗೆ ಫೋಟೋ ಇದು ಇದ್ರದ್ದು ವೀಡಿಯೋ ತೊಗೋಪ್ಪ ಅಂತ ಹೇಳ್ತಿದ್ದೆ. ಫ್ಲವರ್ಸ್ ಎಷ್ಟು ಚೆನ್ನಾಗಿದ್ವು ಅಂದರೆ ಇವು 2 ದಿನ ತನಕ ಬಾಡಂಗಿಲ್ಲ ಫ್ರೆಂಡ್ಸ್. ಈಗ ಸಾಯಂಕಾಲ ಏನಿಲ್ಲ ಅಂದರೆ 5:30 6 ಗಂಟೆ ಟೈಮು, ಎಷ್ಟು ಚೆನ್ನಾಗಿದಾವೆ ನೋಡಿರಿ. ಸೊ ಇದನ್ನು ಅಷ್ಟೇ ಎಷ್ಟು ಚೆನ್ನಾಗಿದಾವೆ ನೋಡಿರಿ. ಸೊ ಹೂವುಗಳು ಅಷ್ಟೇ, ಈಗ ಚಳಿಗಾಲ ಇರೋದ್ರಿಂದ ಜಲ್ದಿ ಬಾಡಂಗೂ ಇಲ್ಲ ಎಲ್ಲ ಹೂವುಗಳು. ಬಟ್ ದಾಸವಾಳದಲ್ಲಿ ಒಂಥರ ಒಂದೆರಡು ವೆರೈಟಿ ಹಿಂಗಿದಾವೆ, ಅವು ಎರಡೆರಡು ದಿನ ತನಕ ಇರ್ತವೆ, ಉಳಿದಿದ್ದೆಲ್ಲ ಬಾಡ್ಬಿಡ್ತವೆ. ಸೊ ಇದೂ ಅಷ್ಟೇ ಮರುದಿನ ಅಷ್ಟಕ್ಕೆ ಸಣ್ಣದಾಗುತ್ತಾ. ಸೊ ತೋರಿಸ್ತೀನಿ ನೋಡ್ರಿ ಇಲ್ಲಿ. ಸೊ ಕನಕಾಂಬ್ರಿ ಹೂವು ಬಿಳಿ ಹೂವನ್ನು ಕಟ್ಕೊಳ್ಳೋಣ ಅಂತ. ಇಲ್ಲಿ ನೋಡ್ರಿ ಇವೆರಡು. ಸೊ ಇದು ಲೈಟ್ ಆರೆಂಜ್ ಇದೆ. ಸೊ ಇದು ಪೂರ್ತಿ ನಾಳೆನಷ್ಟೇ ಇರಲ್ಲ. ಇದು ನೋಡ್ರಿ ಹೂವು ಎಷ್ಟು ಚೆನ್ನಾಗಿಬಿಟ್ಟು, ಎಲ್ಲದರಲ್ಲೂ ಹೂವು ಚೆನ್ನಾಗಿ ಬರಕ್ಕೆ. Colour colour flowers, morning glory ಇದು. ಸೀಡ್ಸ್ ನೋಡ್ರಿ, ಸೀಡ್ಸ್ ಇದಾವೆ, ಫ್ರೆಶ್ ಸೀಡ್ಸು ಅವೈಲೇಬಲ್ ಇದ್ದಾವೆ. 50 ರುಪೀಸು ಪರ್ ಕಲರ್. ನಿಮಗೆ ಎಷ್ಟು ಕಲರ್ ಬೇಕಾದರೂ ನೀವು ಪರ್ಚೇಸ್ ಮಾಡ್ಬೋದು. ಎನಿ ಸೀಡ್ಸು. ಬಟ್ ನೀವು ಮಿನಿಮಮ್ 200 ರುಪೀಸ್ ಪರ್ಚೇಸ್ ಮಾಡಿದ್ರೆ ನನಗೆ ಫ್ರೀ ಶಿಪ್ಪಿಂಗಲ್ಲಿ ಕೊಡೋಕೆ ಅನುಕೂಲ ಆಗುತ್ತಾ. ಇಲ್ಲಾಂದರೆ ಸ್ವಲ್ಪ ಪೇ ಮಾಡಿದರೆ ನಾನು ನಿಮಗೆ ಕಳಿಸ್ತೀನಿ. ಶಿಪ್ಪಿಂಗ್ ಚಾರ್ಜ್ ನೀವು ಕೊಡ್ತೀರ ನನಗಿದ್ರೆ ನಾನು ಕಳಿಸ್ತೀನಿ. ಮಿನಿಮಮ್ ನೀವು 100 ಆದರೂ ಬೈ ಮಾಡ್ಬೋದು. ಫ್ರೆಶ್ ಸೀಡ್ಸು. ಆಮೇಲೆ ನನ್ನಲ್ಲಿ ಇರೋಂಥದ್ದು ಯಾವುದೂ ಸೀಡ್ಸು ಇದಾಗಿಲ್ಲ, ಫೇಲ್ ಆಗಿಲ್ಲ. ಎಷ್ಟು ಹಳೇದಾದರೂ ಬರುತ್ತೆ. ನಾನು ಯಾವಾಗೂ ಫ್ರೆಶ್ ಸೀಡ್ಸನ್ನೇ ಹಾರ್ವೆಸ್ಟ್ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಇದೆಲ್ಲ ಡ್ರೈ ಆಯ್ತಲ್ಲ, ಹಾಗಾಗಿ ಇದನ್ನು ಸ್ವಲ್ಪ ತೆಗಿಯಮಂತ ಅಂದ್ಕೊಂಡಿನಿ ಇಲ್ಲಿ.
ಸೀಡ್ಸು ಸಿಕ್ಕಾಪಟ್ಟೆ ರೆಡಿಯಾಗಿದ್ದಾವೆ, ಅವನು ಎಲ್ಲಿ ಬೇಕಲ್ಲಿ ಬೀಳಿಕತ್ತಿದ್ವು. ಸೊ ಎಲ್ಲ ಸೀಡ್ಸನ್ನ ತೆಗಿತೀನಿ. ಸೀಡ್ಸ್. ಸೊ ಇನ್ನು ಮುಂದೆ ನನ್ನ ಗಾರ್ಡನ್ನಲ್ಲಿ ಈ ಗಿಡ ನೋಡ್ಲಿಕ್ಕೆ ಸಿಗಲ್ಲ, ಎಲ್ಲ ಗಿಡ ನಾನು ತೆಗಿತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಜಾಸ್ತಿ ಬೆಳೀತಾ ಹೊಂಟದ ದೊಡ್ಡದಾಗಿ. ಆಮೇಲೆ ಈ ಹಳೇದೆಲ್ಲ ಒಣಗಿದ್ದ ಗಿಡದ ಎಲೆ ಭಾಳ ಹಿಂಗೆ ಇದು ಕಾಣ್ಲಿಕ್ಕತ್ತದ, ಅದು ಹಾಗಾಗಿ ಸಾಕಿದ್ದು ಗಿಡ ಅಂತೇಳಿ ತೆಗಿತಾ ಇದ್ದೀನಿ. ಆಮೇಲೆ ಬೇರೆ ಗಿಡಕ್ಕೂ ಬೆಳೆಕ ಇದು ಬೇಕಲ್ಲ. ಇನ್ನು ಚಳಿಗಾಲದಲ್ಲಿ ಇದು ಈ ಥರ ಕವರ್ ಆದರೆ ಗಿಡಗಳಿಗೆ ಪ್ರಾಬ್ಲಮ್ಮು. ಬೇಸಿಗೆ ಬಂದಾಗ ಚೆನ್ನಾಗಿರುತ್ತೆ. ನಾನು ಬೇಸಿಗೆವರೆಗೂ ಬೇರೆ ಗಿಡ ಏನಾದ್ರು ಬೆಳೆಸ್ಕೋಬೋದಾ ಅಂತ ನೋಡ್ಕೊತೀನಿ. ಸ್ವಲ್ಪ ಹೀರೆಕಾಯಿ ಬೇರೆ ಬೀಜಗಳನ್ನ ತಂದು ಹಾಕ್ಬೇಕಂತ ಅಂದ್ಕೊಂಡೀನಿ. ಸೊ ಅವು ಬಳ್ಳಿ ಥರ ಬರ್ತಾವಲ್ಲ ಅಂಥೇಳಿ. ಸೊ ಅದಕ್ಕೆ ಫಸ್ಟ್ ಇದನ್ನೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಂದರೆ ನಾನು ಸೀಡ್ ತಂದು ಹಾಕಲಿಕ್ಕೆ ಈಸಿ ಆಗುತ್ತೆ. ಸೊ ಇದು ಏನೇನು ಗಿಡಗಳು ನನಗೆ ತೆಗಿಬೇಕಾಗಿತ್ತು ಅಂದರೆ ಮಾರ್ನಿಂಗ್ ಗ್ಲೋರಿ ಇತ್ತು, ಹಾಗಲ ಬಳ್ಳಿ ಇತ್ತು, ಹಾಗೆ ಸ್ವಲ್ಪ ಅದು ಹುಳ ಹತ್ತಿತ್ತಲ್ಲ ಅವಾಗ ಸ್ಟಾರ್ಟಿಂಗಲ್ಲಿ ನಿಮ್ಗೆ ತೋರಿಸಿದ್ನಲ್ಲ. ಸೊ ಆ ಥರದ್ದು ಗಿಡಗಳೆಲ್ಲ ನಂಗೆ ತೆಗಿಯೋದಿತ್ತು, ಹಾಗಾಗಿ ಎಲ್ಲ ಗಿಡಗಳನ್ನ ನಾನು ತೆಗಿತಾ. ಸೊ ಇವತ್ತಿನ ವೀಡಿಯೋನ ನಿಮಗೆ ಮುಗಿಸ್ತೀನಿ. ಸೊ ಫುಲ್ ಕ್ಲೀನ್ ಆದಮೇಲೆ ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋಲ್ಲಿ, ಮತ್ತೆ ನೋಡ್ತಾಯಿರಿ. So okay friends, bye.